ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಲಂಕಾಪಟ್ಟಣವನ್ನು ಭದ್ರಪಡಿಸಿದ್ದು ಎಂಬ 36ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಮಾಲ್ಯವಂತನು ಹಿತವಾಗಿ ನೀತಿಶಾಸ್ತ್ರೋಕ್ತವಾದ ಮಾತುಗಳನ್ನು ಹೇಳಲು ತನ್ನ ಆಯುಃ ಪ್ರಮಾಣವು ತುಂಬಿದ ರಾವಣನು ಆ ಮಾತನ್ನು ಲೆಕ್ಕಿಸಲಿಲ್ಲ. ಅವನು ಕೋಪಾತಿಶಯದಿಂದ ನಿಟ್ಟುಸಿರು ಬಿಡುತ್ತಾ ಕಣ್ಣುಗಳನ್ನು ತಿರುಗಿಸುತ್ತಾ ಮಾಲ್ಯವಂತನನ್ನು ಕುರಿತು ಹೀಗೆಂದನು: ಮಾಲ್ಯವಂತ, ನೀನು ನನ್ನ ಶತ್ರು ಪಕ್ಷವನ್ನು ವಹಿಸಿಕೊಂಡು ಕರ್ಣ ಕಠೋರವಾಗಿ ಆಡುವ ಮಾತು ನನ್ನ ಮನಸ್ಸಿಗೆ ಹಿತವೆನಿಸದು. ರಾಮನು ಮನುಷ್ಯ, ನಾನು ರಾಕ್ಷಸ. ನಾನೆಲ್ಲಿ, ಆ ರಾಮನೆಲ್ಲಿ? ಅವನು ನಿರ್ಗತಿಕ, ನಾನು ಚಕ್ರವರ್ತಿ. ಅವನ ಸಹಾಯಕರು ಕಪಿಗಳು, ನನಗೆ ಸಹಾಯಕರು ವೀರರಾದ ರಾಕ್ಷಸರು. ತಂದೆಯು ವನಾಂತರಕ್ಕೆ ಹೊರಡಿಸಲು ರಾಮನು ಎಲ್ಲಿಯೂ ನಿಲ್ಲಲು ಸ್ಥಳವನ್ನು ಕಾಣದೆ ವನವಾಸವನ್ನು ಮಾಡಿಕೊಂಡಿದ್ದಾನೆ. ಅಂತಹವನನ್ನು ಏನು ಕಾರಣ ದೊಡ್ಡವನನ್ನಾಗಿ ಕಾಣುತ್ತಿದ್ದೀಯೇ? ನನ್ನನ್ನು ಏನು ಕಾರಣ ಹೀನನನ್ನಾಗಿ ಕಾಣುತ್ತಿದ್ದೀಯೇ? ಎಲೈ ಮಾಲ್ಯವಂತನೇ, ನಿನ್ನ ವೃತ್ತಾಂತವನ್ನು ನೋಡಿದರೆ ನನ್ನ ಮೇಲಣ ದ್ವೇಷದಿಂದ ರಾಮನನ್ನು ಕೊಂಡಾಡುತ್ತಿರುವ ಹಾಗಿದೆ. ಅಲ್ಲದಿದ್ದರೆ ಪದವಿಯುಳ್ಳವನು, ಕೀರ್ತಿವಂತನು, ಅಷ್ಟೈಶ್ವರ್ಯ ಸಂಪನ್ನನು ಆಗಿ ಬದುಕುತ್ತಿರುವ ದೊರೆಯಾದ ನನ್ನನ್ನು ಇಷ್ಟು ಹಗುರವಾಗಿ ತಿಳಿಯುತ್ತಿದ್ದೆಯಾ? ಕತಿಯನ್ನು ಹುಟ್ಟಿಸಬೇಕೆಂಬ ಬುದ್ಧಿಯಿಂದಲ್ಲದೆ ಸಹಜವಾಗಿ ನಿಷ್ಠುರ ವಚನವನ್ನು ನುಡಿಯುವರೇ? ಕಮಲ ಹಸ್ತೆಯಾದ ಮಹಾಲಕ್ಷ್ಮಿಯನ್ನು ಕರೆತರುವಂತೆ ಸೀತಾದೇವಿಯನ್ನು ವನಮಧ್ಯದಿಂದ ತಂದು ಮನುಷ್ಯ ಮಾತ್ರದವನಾದ ಶ್ರೀರಾಮನಿಗೆ ಭಯಪಟ್ಟು ಆ ದೇವಿಯನ್ನು ನಾನು ಬಿಟ್ಟುಕೊಡಬೇಕಾದ ಕಾರಣವೇನು? ಅನೇಕ ಕೋಟಿ ವಾನರರುಗಳೊಡನೆಯೂ ಸುಗ್ರೀವ ಲಕ್ಷ್ಮಣರೊಡನೆಯೂ ಕೂಡಿ ಬಂದಿರುವ ರಾಮನನ್ನು ನಾನು ಒಂದೆರಡು ದಿನದಲ್ಲೇ ಸಂಹಾರ ಮಾಡುತ್ತೇನೆ. ನೋಡು, ಏಕಾಕಿಯಾಗಿ ನಾನು ಯುದ್ಧಕ್ಕೆ ನಿಂತರು ದೇವತೆಗಳಲ್ಲಿ ಒಬ್ಬನು ನನ್ನನ್ನು ಎದುರಿಸಲಾರ. ಈಗ ನಾನು ರಾಮನಿಗೆ ಹೆದರಬೇಕೇ? ನಾನು ಇಬ್ಬಗೆಯಾಗಿ ಸೀಳಿ ಹೋಗುವೆನೇ ಹೊರತು ಶತ್ರುವಿಗೆ ಎಂದಿಗೂ ತಲೆಬಾಗುವುದಿಲ್ಲ. ಇದು ನನಗೆ ಸ್ವಭಾವವಾದ ಗುಣ. ಸ್ವಭಾವವನ್ನು ಅತಿಕ್ರಮಿಸುವುದು ಶಕ್ಯವಲ್ಲ. ಇಂಥ ಪರಾಕ್ರಮಿಯಾದ ನಾನು ರಾಮನಿಗೆ ಭಯಪಡುವೆನೆ? ರಾಮನು ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟಿ ಕಪಿಸೇನೆಯನ್ನು ಕೂಡಿಕೊಂಡು ಸಮುದ್ರವನ್ನು ದಾಟಿ ಬಂದದ್ದು ಆಶ್ಚರ್ಯವಾದರೂ ಒಳ್ಳೆಯದಾಯಿತು. ನನ್ನ ಸತ್ಯ ಪ್ರತಿಜ್ಞೆಯನ್ನು ನೋಡು, ಆತನು ಇನ್ನು ಜೀವ ಸಹಿತವಾಗಿ ತಿರುಗಿ ಹೋಗಲಾರನು ಎಂದು ಅತ್ಯಂತ ರೋಷದಿಂದ ನುಡಿದನು.
ಮಾಲ್ಯವಂತನು ಲಜ್ಜಿತನಾಗಿ ರಾವಣನಿಗೆ ಯಾವ ಪ್ರತ್ಯುತ್ತರವನ್ನು ನುಡಿಯದೆ ಕಾಲೋಚಿತವಾಗಿ ಮೃದುವಚನವನ್ನು ನುಡಿದು ತನ್ನ ಮನೆಗೆ ಹೊರಟು ಹೋದನು. ಆಮೇಲೆ ರಾವಣನು ತನ್ನ ಮಂತ್ರಿಗಳೊಡನೆ ಮಂತ್ರಾಲೋಚನೆ ಮಾಡಿ ಲಂಕಾ ಪಟ್ಟಣಕ್ಕೆ ಬಲವಾದ ಕಾವಲು ಮಾಡಿದನು. ಆ ಪಟ್ಟಣದ ಮೂಡಣ ಬಾಗಿಲಿಗೆ ಕಾವಲಾಗಿ ಪ್ರಹಸ್ತನನ್ನು ನೇಮಿಸಿದನು. ತೆಂಕಣ ಬಾಗಿಲಲ್ಲಿ ಅತಿ ಪರಾಕ್ರಮಿಗಳಾದ ಮಹಾಪಾರ್ಶ್ವ ಮಹೋದರರನ್ನು ನಿಲ್ಲಿಸಿದನು. ಪಡುವಣ ಬಾಗಿಲಲ್ಲಿ ಮಹಾಮಾಯಾವಿಯು ತನ್ನ ಹಿರಿಯ ಮಗನೂ ಆದ ಇಂದ್ರಜಿತ್ತುವನ್ನು ಅನೇಕ ರಾಕ್ಷಸ ಬಲವನ್ನು ಕೂಡಿಸಿ ಕಾವಲಾಗಿ ನಿಲ್ಲಿಸಿದನು. ಬಡಗಣ ಬಾಗಿಲಲ್ಲಿ ಅತಿ ಪರಾಕ್ರಮಿಗಳಾದ ಶುಕ ಸಾರಣರನ್ನು ನಿಲ್ಲಿಸಿದನು. ಲಂಕಾ ಪಟ್ಟಣದ ಚೌಬೀದಿ ಮಧ್ಯದಲ್ಲಿ ಮಹಾಪರಾಕ್ರಮಿಯಾದ ವಿರೂಪಾಕ್ಷನನ್ನು ಸೈನ್ಯದೊಡನೆ ಇರುವಂತೆ ಹೇಳಿ ಕಟ್ಟು ಮಾಡಿದನು. ಈ ರೀತಿಯಲ್ಲಿ ರಾವಣನು ಲಂಕಾಪಟ್ಟಣಕ್ಕೆ ಬಲವಾದ ಕಾವಲು ಮಾಡಿ ತಾನು ಕೃತಕೃತ್ಯನಾದೆನೆಂದು ಭಾವಿಸಿದನು. ಅವನು ಮಂತ್ರಿಗಳೆಲ್ಲರನ್ನೂ ಕಳುಹಿಸಿ ತನ್ನ ಅಂತಃಪುರವನ್ನು ಸೇರಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.